Okay sir.
ಗೆಳೆಯರೇ, ಇವತ್ತು ಒಂದು ರೀತಿ ಸಮಾಧಾನದ ದಿನ. ಉಗ್ರಗಾಮಿಗಳು ಪಾಕಿಸ್ತಾನದ ಆ ಕುತಂತ್ರದಿಂದ ನಮ್ಮ ದೇಶದ ಪ್ರಜೆಗಳನ್ನು ಏನು ಹತ್ಯೆಗೈದಿದ್ರು, ಅದಕ್ಕೆ ತಕ್ಕ ಶಾಸ್ತಿಯಾಗಿ ಉಗ್ರಗಾಮಿಗಳ ತಾಣಗಳನ್ನು ರಾಷ್ಟ್ರದ ಸೇನೆ ಧ್ವಂಸ ಮಾಡಿದೆ. ಸುಮಾರು 9 ಸ್ಥಳಗಳಲ್ಲಿ ನಮ್ಮ ಕಾರ್ಯಾಚರಣೆ ನಡೆದಿದ್ದು ಸೂಕ್ತವಾದ ಪ್ರತಿಫಲ ಸಿಕ್ಕಿದೆ. ನಾವು ದೇಶದ ಜನ ಏನು ನಿರ್ಣಯಿಸಿ ಒಕ್ಕಟ್ಟಿನ ಬಲವನ್ನು ಸೈನ್ಯಕ್ಕೆ ನೀಡಿದ್ದೇವೆ, ಅದು ಸಾರ್ಥಕ ಅನ್ನೋ ಮನೋಭಾವ ನಮ್ಮಲ್ಲಿ ಮೂಡುವ ಹಾಗೆ ಸೂಕ್ತ ಕಾರ್ಯಾಚರಣೆ ಆಗಿದೆ. ಇದು ಯುದ್ಧ ಕಾಲ, ಎಲ್ಲರೂ ಸನ್ನದ್ಧರಾಗಿರಬೇಕು. ಗಡಿಯಿಂದ ನಾವು ಎಷ್ಟು ದೂರ ಇದ್ದೇವೆ, ಎಷ್ಟು ಸಮೀಪ ಇದ್ದೇವೆ, ಎಲ್ಲಿ ಇದ್ದೇವೆ ಪ್ರಶ್ನೆ ಅಲ್ಲ. ಎಲ್ಲ ರೀತಿಯ ಜಾಗರೂಕತೆ ನಮ್ಮದು ಆಗಿರಬೇಕು. ಆ ಹಿನ್ನೆಲೆಯೊಳಗೆ ಎಲ್ಲರೂ ತಯಾರಿಯನ್ನು ಮಾಡಿಕೊಳ್ಬೇಕಾಗಿದೆ. ಗದಗ ಜಿಲ್ಲೆಯೊಳಗೆ ಈಗಾಗಲೇ ಈ ಯುದ್ಧ ಸನ್ನಿವೇಶದೊಳಗೆ ನಾನು ಜಿಲ್ಲಾಧಿಕಾರಿಗಳ ಜೊತೆಗೆ, SP ಅವ್ರ ಜೊತೆಗೆ ಮಾತನಾಡಿದ್ದೇನೆ. ನಮ್ಮ ಮಾಜಿ ಸೈನಿಕರ ಸಂಘಟನೆಯ ಅಧ್ಯಕ್ಷರಾದ ಬಸಲಿಂಗಪ್ಪ ಮುಂಡ್ರಿಗಿಯವರ ಜೊತೆಗೆ ಹಾಗೂ ಇನ್ನಿತರ ಕೆಲವು ಮಾಜಿ ಸೈನಿಕ ಪ್ರಮುಖರ ಜೊತೆಗೆ ನಾನು ಮಾತನಾಡಿದ್ದೇನೆ. ನಾಳೆ 10:30ಗೆ ಮಾಜಿ ಸೈನಿಕರು ಹಾಗೂ ನಮ್ಮ ಸಿವಿಲ್ ಡಿಫೆನ್ಸ್, ಅದು NCC ಇರ್ಬೋದು, ಸ್ಕೌಟ್ಸ್ ಇರ್ಬೋದು, ಪೊಲೀಸ್ ಅಂಗಸಂಸ್ಥೆಗಳಿರ್ಬೋದು, ಅವು ಎಲ್ಲವುಗಳ ಸಭೆಯನ್ನು ಸಹಿತ ನಾಳೆ 10:30ಗೆ ನಾವು DC ಆಫೀಸ್ನ ಆಡಿಟೋರಿಯಂನಲ್ಲಿ ಕರೆದಿದ್ದೇವೆ. ಜನರನ್ನು ಜಾಗೃತರನ್ನಾಗಿಡೋದಕ್ಕೆ ಏನೇನು ಮಾಡಬೇಕು ಅನ್ನೋದಕ್ಕೆ ಸೂಕ್ತವಾದಂಥ ಸಮಾಲೋಚನೆಯನ್ನು ಮಾಡ್ತಾಯಿದ್ದೀವಿ. ನಾನು ನಿನ್ನೆ ಹೇಳ್ತಿದ್ದೆ, ಭಾರತವನ್ನು ಕೆಣಕಿದರೆ ತಕ್ಕ ಶಾಸ್ತಿ ಆಗ್ತದೆ ಅಂಥೇಳಿ. ಆ ತಕ್ಕ ಶಾಸ್ತಿಯ ಮೊದಲ ಹೆಜ್ಜೆಯನ್ನು ನಮ್ಮ ಸೈನ್ಯ, ಭಾರತದ ಸೈನ್ಯ ಇವತ್ತು ಇಟ್ಟಿದೆ. ಪಾಕಿಸ್ತಾನದವರು ಏನು ಭಾರತ ಕೇವಲ ಶಾಂತಿ ಅಂತೇಳಿ ಸುಮ್ಮನೆ ಇರುತ್ತೆ ಅಂತೇಳಿ ತಿಳ್ಕೊಂಡಿದ್ರು, ಅವ್ರಿಗೆ ಸರಿಯಾದ ಉತ್ತರದ ಮೂಲಕ ಜ್ಞಾನೋದಯ ಮಾಡುವ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಭಾರತವನ್ನು ಕೆಣಕಿದವರನ್ನು ಬಿಡೋದಿಲ್ಲ ಅನ್ನೋದನ್ನು ಸಾಬೀತು ಮಾಡ್ತಕ್ಕಂಥ ಸಂದರ್ಭ, ಕಾಲ ಈಗ ಬಂದಿದೆ. ಆ ಒಂದು ಕಾರ್ಯಾಚರಣೆ ನಡೆದಿದೆ. ನಮಸ್ಕಾರ. This is ಮತ್ತು ಬೇರೆ ವಿಷಯ ಏನಿದ್ರೆ ನೀವು ಕೇಳ್ಬೋದು.
ನಾಳೆ ಪಾಕಿಸ್ತಾನ್ ಮೀಡಿಯಾ ಬಿಂಬಿಸ್ಕೊಳಕತ್ತೈತಿ ವೈಯಕ್ತಿಕವಾಗಿ ಸರ್.
ನೋಡ್ರಿ, ದಯಮಾಡಿ ಪಾಕಿಸ್ತಾನ್ ಮೀಡಿಯಾ ಏನು ಹೇಳಿದೆ ಅದಕ್ಕೆ ನಾನು ರಿಯಾಕ್ಟ್ ಮಾಡೋದಿಲ್ಲ. I fully believe in Indian media. ನೀವೇನು ಹೇಳ್ತೀರಿ ಅದ ಸತ್ಯ, ಅದಕ್ಕೆ ಮಾತ್ರ ನಾನು ರಿಯಾಕ್ಟ್ ಮಾಡ್ತೀನಿ. ಪಾಕಿಸ್ತಾನದವರು ಮೀಡಿಯಾದವರು ಹೇಳಿದ್ದು ಹೇಳಿಲ್ಲ ಅವೆಲ್ಲ ಮತ್ತೆ ಯುದ್ಧ ನಿಂತ ಮೇಲೆ ನಾವು ಮಾತಾಡ್ತಿರ್ತೇವೆ, ಅವಾಗ ಮಾತಾಡೋಣ. ಈಗ ನಮ್ಮ ಸೇನೆ ಏನು ಪ್ರೆಸ್ ನೋಟ್ ರಿಲೀಸ್ ಮಾಡ್ತದೆ, that is final for all 140 crore people.
ಅಂದರೆ 26 ಜನರು ಅಮಾಯಕರು ಸತ್ತು ಹೋದ್ರು ಘಟನೆ ಒಳಗೆ. ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಸರ್, ಇದು ಇಷ್ಟ ಇಷ್ಟ ಆಗಬೇಕು ಅಥವಾ ಇನ್ನೂ ಹೆಚ್ಚಿಗೆ ಪ್ರತೀಕಾರ ಬೇಕಂತ ಅನ್ಸುತ್ತೆ ವೈಯಕ್ತಿಕವಾಗಿ ಸರ್?
ತಕ್ಕ ಶಾಸ್ತಿಯನ್ನು ಮಾಡಬೇಕು. ಆ ತಕ್ಕ ಶಾಸ್ತಿ ಏನೇನು ಮಾಡಬೇಕು ಅನ್ನೋದನ್ನು ಈಗಾಗಲೇ ನಮ್ಮ ಸೈನ್ಯ ತನ್ನ ಪ್ಲ್ಯಾನ್ ಮಾಡಿಕೊಂಡಿದೆ. ಅವ್ರೇನು ಪ್ಲ್ಯಾನ್ ಮಾಡಿಕೊಂಡ್ರೆ ಅದರ ಪ್ರಕಾರ ಆಗಬೇಕು.
Okay.
Thank you. ಚಾ ಕೊಡಿಸ್ರಿ.